ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನನ್ನ ಚಾನಲನ್ನು ಮೊದಲಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಡುವ ಎಲ್ಲ ಹಾಡುಗಳಿಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬೆಂಕಿಯಲ್ಲಿ ಅರಳಿದ ಹೂ ಸಿನಿಮಾದಿಂದ ತಾಳಿ ಕಟ್ಟುವ ಶುಭ ವೇಳೆ ಎನ್ನುವ ಹಾಡನ್ನು ಹಾಡುತ್ತೇನೆ. ಒಂದು ಲೈಕ್ ಕೊಟ್ಟು ನನ್ನನ್ನು ಸಪೋರ್ಟ್ ಮಾಡಿ. ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ, ಹೇ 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 ಆಹಾ ಆಹಾ ರಾ ರಾ ರಾ. ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ, ಯಾರಿಗೆ ಯಾರೆಂದು ವಿಧಿ ಬರೆದಿರುವ ಎಂದು, ಯಾರಿಗೂ ಯಾರೆಂದು ವಿಧಿ ಬರೆದಿರುವ ಎಂದು. ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ, ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ. ನಾನೊಬ್ಬ ವಿಕಟ ಕವಿ. ಕೇಳಿ ಒಂದು ಕತೆ. ಒಂದು ದೊಡ್ಡ ಕಾಡು, ಅಲ್ಲಿ ಒಂದು ದೊಡ್ಡ ಆಲದ ಮರ. ಅಕ್ಕ ತಂಗಿ ಗಿಣಿಗಳು ಎರಡು ಪಕ್ಕದಿ ಕುಳಿತಿರಲು, ರೆಕ್ಕೆಯ ಬಡಿಯುತ್ತ ಹಾರುತ್ತ ಬಂದವು ಗಿಳಿಗಳು ಇನ್ನೆರಡು. ಅವೆರಡು ಗಂಡು ಗಿಣಿಗಳು. ತಂಗಿಯ ಅಂದ ಕಂಡ ಗಿಣಿಗಳು ಪ್ರೀತಿಯ ತೋರುತ್ತಿರೆ. ಒಂದನ್ನು ಕಂಡು ಹೆಣ್ಣರಗಿಣಿಯು ಆಸೆಯು ಕೇಳುತ್ತಿರೆ. ಮನಸ್ಸು ಒಂದಾಯಿತು, ಒಲವು ಅರಿಯಿತು. ಚಿನ್ನ ರಣ್ಣ ನೀನೇ ನನ್ನ ಪ್ರಾಣ. ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ. ತಾಳವು ಮೇಳವು ಮಂಗಳವಾದ್ಯವು ಕಾಡನ್ನು ತುಂಬಿತಮ್ಮ. ತಾಳವು ಮೇಳವು ಮಂಗಳವಾದ್ಯವು ಕಾಡನ್ನು ತುಂಬಿತಮ್ಮ. ಪುಷ್ಪ ವಿಮಾನದಿ ಮದುವೆಯ ಉಡುಗೊರೆ ಭೂಮಿಗೆ ಇಳಿಯಿತಮ್ಮ. Your attention please. The Singapore Airlines announce the arrived flight SQ583. Thank you. ಅಂದದ ಹೆಣ್ಣಿನ ಚಂದದ ಬೆರಳು ವೀಣೆಯ ಮೀಟಿತಮ್ಮ. ಸಿಂಗಾರಿ ಧರಿಸಿದ ಬಂಗಾರ ಗೆಜ್ಜೆಯು ಗಲಗಲ ಕುಣಿಯಿತಮ್ಮ. ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ, ಏ ಹೇ ಹೇ ಆ ರಾ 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 ರಾ. ಕಾಡಲ್ಲಿ ಮೇಯುವ ಗೋವುಗಳೆಲ್ಲ ಹರಸಿ ಹೋದವಮ್ಮ. ಅಂಬಾ ಅಂಬೇ ಅಂಬಾ ಅಂಬೇ. ಪುಟಾಣಿ ಮೊಲಗಳು ಕೈಯನ್ನು ಕುಲುಕಿ ಶುಭವನ್ನು ಕೋರಿತಮ್ಮ. Wish you, wish you happy life, wish you happy married life, ha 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 hey hey hey, make you joy, let's you have a boy, ha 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 hey hey hey. ಜಿಂಕೆಯು ಒಂದು ಸಡಗರದಿಂದ ಮಂತ್ರವ ಹೇಳಿತಮ್ಮ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ, ಕಂಠೆ ಭದ್ರಾಯ ಶುಭಗೆ ತಂತ್ರಿ ಮಮ ಶರತಧೃತಂ. ಜಿಂಕೆಯು ಒಂದು ಸಡಗರದಿಂದ ಮಂತ್ರವ ಹೇಳಿತಮ್ಮ. ನೂರಾರು ವರುಷ ಬಾಳಿರಿ ಎಂದು ಆನೆಯು ಹಾಡಿತಮ್ಮ. ತಾಳಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ ಹೂವಿನ ಮಾಲೆ, ಮಾಲೆಯ ಹಾಕಿದ ಗಿಣಿಗಳು ಅಂದು ಆನಂದ ಹೊಂದಿತಮ್ಮ. ಮದುವೆಯ ಮಾಡಿದ ಅರಗಿಣಿ ಮೌನದಿ ದೂರದಿ ನಿಂತಿತಮ್ಮ. ತಪ್ಪಾಗಿ ತಿಳಿದು ಬೆಪ್ಪಾದ ಗಂಡು ಗಿಣಿ ಕಣ್ಕಣ್ ಬಿಟ್ಟಿತಮ್ಮ. ಅದು ತನ್ನಂತೆ ಏನು ನಡೆಯದು ಎಂಬ ಸತ್ಯವಾರೀತಮ್ಮ. ತಾಳಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ ಹೂವಿನ ಮಾಲೆ, ಯಾರಿಗೆ ಯಾರೆಂದು ವಿಧಿ ಬರೆದಿರುವ ಎಂದು, ಯಾರಿಗೆ ಯಾರೆಂದು ವಿಧಿ ಬರೆದಿರುವ ಎಂದು. ತಾಳಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ ಹೂವಿನ ಮಾಲೆ, ಹೇ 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 ಆಹಾ ಆಹಾ ರಾ ರಾ ರಾ. ಧನ್ಯವಾದಗಳು.